ಅಯೋಧ್ಯೆಯ ಫೋಟೋಗಳನ್ನು ತಿಳಿಸಿದ್ರು ಮಂಜುನಾಥ್ ಮಂಡಿಕಲ್ ಮಂಜುನಾಥ್ ಅದ್ರ ಬಗ್ಗೆ ತಾವು
ಇಲ್ಲಿ ಏನಾಗಿದೆ ಅಂದರೆ, ಮಂಡಿಕಲ್ ಮಂಜು ಭಾರತ ದೇಶ ಹುಟ್ಟಿರುವಂಥ ಪ್ರಜೆ, ಶ್ರೀರಾಮ ಪ್ರಭುವರ ಭಕ್ತ. ಇಲ್ಲಿ ಪಾರ್ಟಿಗೆ ಇಂಪಾರ್ಟೆಂಟು, ಪರ್ಸ್ನಲ್ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಹುಡುಗ ರಾಮ ಭಕ್ತ, ಆಮೇಲೆ ಎಲ್ಲ ಪಾರ್ಟಿಗೆ ಬರ್ತವೆ. ಇದು ಏನಪ್ಪ ಅಂದರೆ, ಅದು ಕೊಟ್ಟಿರುವಂಥ ಉದ್ದೇಶ ಏನಪ್ಪ ಅಂದರೆ, ಭಾರತ ದೇಶದಂಥ ಎಲ್ಲ ಒಟ್ಟಾಗಿ ಹೋಗಬೇಕು, ಇದಕ್ಕೆ ಯಾವುದೇ ಭೇದ ಬೇಡ ಬೇಡ ಅನ್ನೋ ಒಂದು ಸದುದ್ದೇಶದಿಂದ ಫೋಟೋಸ್ ಕೊಟ್ಟಿದ್ದಾನೆ. ಹಂಗಾಗಿ ನಮ್ಮ ಹುಡುಗನಿಗೆ ಆ ದೇವರು ಒಳ್ಳೆ ಆರೋಗ್ಯ ಕೊಡಲಿ, ಮುಂದಕ್ಕೆ ಒಳ್ಳೆ ಭವಿಷ್ಯ ಕೊಡಲಿ ಅಂತ ನಾನು ಶ್ರೀರಾಮ ಪ್ರಭುವಿನಲ್ಲಿ ಕೇಳ್ಕೊಳ್ತೇನೆ.
ಇವತ್ತು ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು ರಾಮನ ಪ್ರತಿಷ್ಠಾಪನೆ, ಅಲ್ಲಿನ ವಾತಾವರಣ, ಅದೊಂದು ಗೂಸ್ ಬಂಪ್ಸ್ ಬರೋದು ಇಡೀ ಭಾರತ ವಿಶ್ವನೇ ಒಂದು ಇದಾಗಿದೆ.
ಹೌದು,
ಮತ್ತು ಮುಳುವ ಮುಳಬಾಗಿಲು ತಾಲೂಕಲ್ಲಿ ಕೂಡ ಅತಿ ಹೆಚ್ಚು ಗ್ರಾಮ ಗ್ರಾಮಗಳಲ್ಲಿ ಒಂದು ರಾಮಮಯ ಆಗಿತ್ತು. ಅದರಲ್ಲಿ ರಾಮನ ಸಂಕಲ್ಪನೆ ವಿಶೇಷವಾಗಿ ದೇವಸ್ಥಾನ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು ಯಾಕಪ್ಪ ಅಂದರೆ, ಎಸ್ಪೆಷಲಿ ನಮ್ಮದು ಆಲಂಗೂರು ಗ್ರಾಮದಲ್ಲಿ ನಿಮಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ನೂರ ನಲವತ್ತ್ಮೂರು ನಲವ ಮೂವತ್ತೊಂಬತ್ತು ವರ್ಷದಿಂದ ಶ್ರೀರಾಮನವಮಿ ಮಾಡ್ತಾಯಿದ್ವಿ ನಾವು. ಇವತ್ತು ಸುಮಾರು ಸಾವಿರ ಜನಕ್ಕೆ ಊಟ, ಹೆಣ್ಮಕ್ಳಿಗೆಲ್ಲ ಕಂಪ್ಲೀಟಾಗಿ ಇವತ್ತು ಅದು ಮಾಡ್ತಾಯಿದ್ದೀವಿ. ಕರೆಕ್ಟಾಗಿ ಇವತ್ತು ಆ ಟಿ ವಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಸ್ವಾಮಿನ ಹೋಗಿ ದಬ್ಕೋಣ ಅನ್ನೋ ಒಂದು ಭಾವನೆ ಬಂತು, ನನ್ನ ಕಣ್ಣ ನೀರು ಬಂತು. ಯಾಕಂದರೆ ಆ ಪ್ರತಿಮೆ ಮಾಡಿದ ಪುಣ್ಯಾತ್ಮ, that credit goes to ಆ ಹ್ಯಾಟ್ಸ್ ಆಫ್ ಟು that. ಯಾಕಪ್ಪ ಅಂದರೆ ಆ ಶ್ರೀರಾಮಚಂದ್ರ ಅಷ್ಟೇ ವಯಸ್ಸಲ್ಲಿ ಹಂಗಿದ್ದೇನೋ ಅನಿಸುತ್ತೆ, ಅಷ್ಟು ಭಾವನೆ ಬಂತು. ಆ ಕಣ್ಣುಗಳಾಗ್ಬೋದು, ಆ ಮೂಗು, ಕಿವಿ, ಆ ಪ್ರತಿಮೆಯನ್ನು ವರ್ಣನೆ ಮಾಡೋಕ್ಕೆ ನಮ್ಮ ನಮ್ಮ ಕೈಯಲ್ಲಿ ಆಗಲ್ಲ. ಅದಕ್ಕೆ ದೊಡ್ಡ ಇದು ವಿದ್ವಾಂಸ ಬೇಕಾದಕ್ಕೆ ವರ್ಣನೆ ಮಾಡೋಕ್ಕಂಥದ್ದು. ಅಷ್ಟು ಅಚ್ಚುಕಟ್ಟಾಗಿ ಅಷ್ಟೇ ಶಾಸ್ತ್ರೋಕ್ತವಾಗಿ ಪೂಜೆ ನಡೀತು. ಅದಕ್ಕೆ ಎರಡನೇ ಮಾತಿಲ್ಲ, ಎಲ್ಲೇ ಆಗಲಿ ಏನೇ ಆಗಲಿ ತುಂಬ ನೀಟಾಗಿ ಶಿಸ್ತುಬದ್ಧವಾಗಿ ನಡೀತು ಅಂತ ನಾನು ಹೆಮ್ಮೆಯಾಗಿ ಹೇಳ್ತೇನೆ. ನಾನು being Indian, as a Indian.
ಅವರು ಕರ್ನಾಟಕದವರೇ ಆ ಶಿಲೆಯನ್ನು ಕೆತ್ತಿರೋದಂತೂ ಕರ್ನಾಟಕ ಕಲ್ಲೇ ಅಂತ ಅದಕ್ಕೆ
ಕಲ್ಲು ಕರ್ನಾಟಕದು, ಶಿಲೆ ಕರ್ನಾಟಕ, ಇವು ತುಳಸಿ ಮಾಲೆ ಕರ್ನಾಟಕದು. ಆಮೇಲೆ ಏನಾಗಿದೆ ಹೂವು ಗೊತ್ತಾ ಡಿಸೈನು, ನೀವು ನಾರ್ತ್ ಇಂಡಿಯನ್ ಟೆಂಪಲ್ಗೆ ಹೋಗಿ ನೋಡಿ ಬೇಕಾದರೆ ಎಲ್ಲ ಸ್ವಾಮಿಗಳ ಬಟ್ಟೆಯಲ್ಲಿ ಆಕರಣೆಯಾಗಿ ಇದು ಮಾಡ್ತಾರೆ, ಏನು ಪೂಜೆ ಮಾಡ್ತಾರೆ, ಡೆಕೋರೇಟ್ ಎಲ್ಲ ಮಾಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ನಮ್ಮದೇ ಸೌತ್ ಇಂಡಿಯಾದ ಹೋಗಿರುವಂಥ ಹೂವೇ ಕ್ಲೀನಾಗಿ ಮಾಲೆ ಕಟ್ಟಿದ್ದಾರೆ. ಆ ಸ್ವಾಮಿ ನೋಡಿ ಕೇಳ್ಕೊಂಡು ಸಾಲದು, ಅಷ್ಟು ನೀಟಾಗಿದೆ.
ಸರ್, ಅಲ್ಲಿನ ವಾತಾವರಣ ಇವತ್ತಿನ ಪ್ರಾಣ ಪ್ರತಿಷ್ಠಾಪನೆ ಮಾಡಿರೋಂಥ ಅತಿರಥ ಮಹಾರಥರೆಲ್ಲ ಸ್ವಾಮೀಜಿಗಳು, ಮಠಾಧೀಶರುಗಳು ಎಲ್ಲರೂ ಹೋಗಿ ಕಣ್ತುಂಬ ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅಲ್ಲ, ಇದೊಂದು ಯಾಕಂದರೆ ಇದೊಂದು ಇಂಥ ಈ ಸುವರ್ಣ ಅವಕಾಶ ನಮ್ಮ ಲೈಫಲ್ಲಿ ಸಿಕ್ಕಲ್ಲಪ್ಪ. ಯಾಕಂದರೆ ಐನೂರು ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿಕೊಂಡಂಥ ಒಂದು ಸಂದರ್ಭ ಇವತ್ತು ನಮ್ಗೆ ನೋಡ್ಕೊಂಡು ನಮ್ಮ ನಿಜವಾದ ನಮ್ಮ ಪೂರ್ವಜನ್ಮ ಪುಣ್ಯ ಶ್ರೀರಾಮಚಂದ್ರ ಪುಣ್ಯ. ಯಾಕಂದರೆ ಇದು ಭರತಖಂಡ ಹೆಸರು, ಭರತಖಂಡ ಅಂತ ಅವರ ಅಣ್ಣನಿಗೆ ದೇವಸ್ಥಾನ ಇಲ್ಲ ಅಂತ ಒಂದು ಮಟ್ಟಕ್ಕಿತ್ತು. ಅದಕ್ಕೆ ಭರತ ಅಂತ ದೇಶಕ್ಕಿದೆ ಗೊತ್ತಾ ನಿಮಗೆ? ಭರತಖಂಡ ಅಂತೀವಿ ನಾವು. ಆ ಭರತದಲ್ಲಿಂದ ಅಲ್ಲಿಂದ ಆಯಪ್ಪ ಸ್ವಂತ ಅಣ್ಣನೇ ಶ್ರೀರಾಮಚಂದ್ರ, ಅವ್ರಿಗೆ ದೇವಸ್ಥಾನ ಇಲ್ಲ. ಇವತ್ತು ಅದನ್ನು ದೇವಸ್ಥಾನ ಕಟ್ಟಿದ್ದಾರೆ. ಅದಕ್ಕೆ ಯಾರು ದಾನ ಮಾಡ್ತಾರೆ ಥ್ರೂಔಟ್ ವರ್ಲ್ಡು, ಆ ದಾನಿಗೆಲ್ಲರಿಗೂ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಆ ದೇವಸ್ಥಾನ ಕಟ್ಟಕ್ಕೆ ಯಾವ್ದು ಪ್ರಯತ್ನ ಪಟ್ಟಿದ್ದಾರೆ, ಏನು ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, ಸಂತ ಸಾಧನೆ ಇರ್ಬೋದು, ಅವ್ರಿಗೆಲ್ಲರಿಗೂ ನಾನು ತಲೆಬಾಗಿ ಪಾದಾಭಿವಂದನೆ ಮಾಡ್ತೀನಿ. ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಸರ್, ಅದೇ ಅದೇ ರೀತಿ ಇದನ್ನು ಕಾಂಗ್ರೆಸ್ ಸರ್ಕಾರ ಆಹ್ವಾನ ತಿರಸ್ಕರಿಸಿತು. ಅದ್ರ ಬಗ್ಗೆ ನಿಮಗೆ
ಇಲ್ಲಿ ಒಂದು ಹೇಳ್ತೀನಿ ನಾನು, ಕಾಂಗ್ರೆಸ್ ಸರ್ಕಾರ, ಜನತಾ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅಲ್ಲ. ಶ್ರೀರಾಮಚಂದ್ರ ಯಾರಪ್ಪ ಸುತ್ತು ಅಲ್ಲ. ಶ್ರೀರಾಮಚಂದ್ರ ನಮ್ಮ ಹಿಂದೂ ಮಹಾರಾಜರು, ಮಹಾಪ್ರಭುಗಳು, ಅವರು ಅಜಾನ ಬಾಹುಗಳು. ಇದಕ್ಕೆ ಯಾವುದೋ ಪಾರ್ಟಿ ಹುಟ್ಟುವುದು ನಿನ್ನೆ ಮೊನ್ನೆ, ಒಂದು ಪಾರ್ಟಿ ಹುಟ್ಟಿ ನೂರು ವರ್ಷ, ಒಂದು ಪಾರ್ಟಿ ಹುಟ್ಟಿ ಎಪ್ಪತ್ತು ವರ್ಷ ಆಗಿದೆ. ಶ್ರೀರಾಮಚಂದ್ರ ಹುಟ್ಟಿ ಸಾವಿರ ವರ್ಷ ಆಗಿದೆ. ಅದಕ್ಕಿದಕ್ಕೆ ಯಾಕೆ ಲಿಂಕ್ ಮಾಡ್ತೀರ ನೀವು? ಶ್ರೀರಾಮ ಪ್ರಭು ಯಾವ ಇವು ಎಲೆಕ್ಷನ್ ಅಲ್ಲ
ಅಲ್ಲ, ಆ ದೇವಸ್ಥಾನದ ಒಂದು ಪ್ರಾಣ ಪ್ರತಿಷ್ಠೆಗೆ ಆಹ್ವಾನಕ್ಕೆ ಹೋಗಿಲ್ವಲ್ಲ ಅಂತ
ಅಲ್ಲಲ್ಲ. ಶ್ರೀ ದೇವಸ್ಥಾನಕ್ಕೆ ಆಹ್ವಾನ ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬಟ್ ಒಂದು ಹೇಳ್ತೀನಿ ನಾನು, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಾಂಗ್ರೆಸ್ ಫ್ಲಾಗ್ ತಗೊಂಡು ಹೋಗ್ಬೇಕಾಗಿಲ್ಲ, ಬಿ ಜೆ ಪಿ ಫ್ಲಾಗ್ ತಗೊಂಡು ಹೋಗ್ಬೇಕಾಗಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಪೂಜೆ ಮಾಡಲೇಬೇಕಷ್ಟೇ. ಈ ಶ್ರೀರಾಮಚಂದ್ರ ಒಂದು ಕಾಂಗ್ರೆಸ್ಗೆ ಮಾತ್ರನಾ, ಇಲ್ಲ ಬಿ ಜೆ ಪಿಗೆ ಮಾತ್ರನಾ, ಇಲ್ಲ C P M C P ಐಗೆ ಮಾತ್ರನಾ? ಏನಿಲ್ವಲ್ಲ. ಶ್ರೀರಾಮಚಂದ್ರ ಮಹಾಪ್ರಭು ಶ್ರೀರಾಮಚಂದ್ರನೇ ಅವರು. ಹಂಗಾಗಿ ಅವರ ಇದರಲ್ಲಿ ಯಾವುದೇ ಈ ಅಲ್ಲೇನೋ ಬೋರ್ಡ್ ಹಾಕಿದಾರ ಕಾಂಗ್ರೆಸ್ಸು ಶ್ರೀರಾಮಚಂದ್ರ, ಇನ್ನೊಂದು ಶ್ರೀರಾಮಚಂದ್ರ ಅಂತೇನಿಲ್ವಲ್ಲ. ಮಹಾಪ್ರಭು ಶ್ರೀರಾಮಚಂದ್ರ ಇವತ್ತು ಏನು ನಮ್ಮ ಇವತ್ತು ಪುಣ್ಯ ಪುಣ್ಯ ಇವತ್ತು ಆ ದೇವಸ್ಥಾನ ನೋಡಿ ಇವತ್ತು ಅದು ನೋಡ್ಬೇಕು. ಆ ವಿಗ್ರಹ ಇದ್ದರೆ ಆ ದಬ್ಗೋಣಕ್ಕೆ ಸ್ವಾಮಿಗೆ ಅಷ್ಟು ನೀಟಾಗಿ ಮಾಡಿದ್ರು.
ಸರ್. ಅದೇ ರೀತಿ ರಾಜ್ಯದಲ್ಲಿ ಇವತ್ತು ರಜೆ ಘೋಷಣೆ ಮಾಡಬೇಕು ಅಂತ ವಿರೋಧ ಪಕ್ಷದ ನಾಯಕರೆಲ್ಲ ಒತ್ತಾಯ ಮಾಡಿದರು.
ಹ್ಞೂ
ಆದರೆ ಯಾವುದೇ ರೀತಿ ಅಂತ ರಾಜ್ಯದಲ್ಲಿ ರಜೆ ಕೊಡಲಿಲ್ಲ.
ಹ್ಞೂ
ಕೇಂದ್ರ ಸರ್ಕಾರ ಮಾತ್ರ ಒಂದು ಅರ್ಧ ದಿನ ರಜೆ ಕೊಟ್ಟರು. ಅದ್ರ ಬಗ್ಗೆ ತಾವು ಹೇಳ್ತೀವಿ
ಅಲ್ಲ, ಇವಾಗ ರಜಾ ಕೊಡೋ ಉದ್ದೇಶ ಏನು? ದೇವ್ರ ಪೂಜೆ ಮಾಡ್ಬೇಕಂತನ, ಮನೇಲಿ ಕೂತ್ಕೋಬೇಕಂತನ?
ಪೂಜೆ ಮಾಡಿ ಅದನ್ನು ಪ್ರಾಣ ಪ್ರತಿಷ್ಠೆ ನೋಡಲಿ ಅಂತ.
ಹಾಂ,
ಆಗೋದನ್ನ ನೋಡೋದು.
ಇಲ್ಲಿ ಒಂದು ಹೇಳ್ತೀನಿ ನಾನು ನೋಡಿ, ರಜಾ ಕೊಟ್ಟರೆ ಇವತ್ತು ಏನಾಗಿದೆ ಅಂದರೆ, ರಜಾ ಕೊಟ್ಟಿದ್ದೆ ಮಹಾ ಇವತ್ತು ಎಲ್ಲ ಕರ್ನಾಟಕದಲ್ಲಿರುವಂಥ ಸುಮಾರು ಮೂರು ಸಾವಿರ ನಾಲ್ಕು ಸಾವಿರ ಟೆಂಪಲ್ಸ್ ಇದೆ. ಆ ದೇವಸ್ಥಾನದಲ್ಲಿ ಬೆಳಗ್ಗೆ ಪೂಜೆ ಮಾಡಿದ್ದೆ ನೀವು ಲೆಕ್ಕ ಹಾಕಿ, ನಾನು ಯಾಕಂದರೆ ನಾನು ಪಾರ್ಟಿ ಇವಾಗ ಮಾತಾಡ್ತೀನಿ. ನಾನು ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಆರ್ಡರ್ ಮಾಡಿದ್ದೆ, ಪ್ರತಿಯೊಂದು ದೇವಸ್ಥಾನ ಹಿಂದೂ ದೇವಾಲಯದಲ್ಲಿ ಫಸ್ಟ್ ಪೂಜೆ ನಮ್ಮದೇ ಇರಬೇಕು ಅಂತ. ಏನು ಗೊತ್ತಾ, ಶ್ರೀರಾಮ ಇವತ್ತು ದೇವಸ್ಥಾನ ಆಗಿ ಇಪ್ಪತ್ತೆಂಟು ತನಕ ಆಗಿದೆ. ಅದಕ್ಕೆ ಅದಕ್ಕೇನು ಹೇಳ್ತೀರಿ ನೀವು?
ಎಲ್ಲ ಮುಜರಾಯಿ ಇಲಾಖೆಯವರು ಪೂಜೆ ಮಾಡಬೇಕು ಅಂತ ಆದೇಶ ಆಗಿದೆ.
ಹಾಂ, ಎಲ್ಲ ಎಲ್ಲ ಇದು ಕೊಟ್ಟಿದ್ದಾರೆ, ಆದೇಶ ಮಾಡಿದ್ದಾರೆ. ಈ ಒಂದು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ರಾಯದ ಆದೇಶ ಮಾಡಿದ್ದಾರೆ. ಅದಕ್ಕೆ ನೀವು ಉದಾಹರಣೆ ಬೇಕಾ? ರಜೆ ಹಾಕುವುದು ಅದಕ್ಕೆ ಇಂಪಾರ್ಟೆಂಟ್ ಅಲ್ಲ. ಇದು ಭಕ್ತಿಪೂರ್ವಕ ಪೂಜೆ ಮಾಡಬೇಕು. ಆ ಪೂಜೆ ನಾವು ನೆರವೇರಿಸಿದ್ದೇವೆ. ಅದೇ ನೀವು ಕೇಳಿದ್ದಕ್ಕೆ ಆವಾಗಲೇ ಮಾತಾಡಿದ ಇಂಡಿಯನ್. ಇವಾಗ ಪಾರ್ಟಿ ಕಾಂಗ್ರೆಸ್ ಸರ್ಕಾರ ಏನಪ್ಪ ಮಾಡಿದೆ ಅಂದರೆ, ಸಂಪೂರ್ಣವಾಗಿ ನಿಷ್ಠಾಭಕ್ತಿಯಿಂದ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮಾಡಬೇಕು ಅಂತ ಸುಗ್ರೀವಾಜ್ಞೆ ಮಾಡಿದೆ, ಸರ್ಕಾರ ಆದೇಶ ಮಾಡಿದೆ. ಸಾಮಾನ್ಯ ಭಕ್ತಿ ಇಲ್ಲ ಅಂದರೆ ಮಾಡೋಕ್ಕಾಗುತ್ತಾ ಅದು?
ಸರ್, ಈಗ ನಮ್ಮ ಶಾಸಕರು ಒಂದು ಪ್ರತಿಜ್ಞೆ ಮಾಡಿದ್ರು, ಬೈಪಾಸಲ್ಲಿ ಆಂಜನೇಯನ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತೀನಿ ನಾನು ಹತ್ರದಲ್ಲಿ ಅಂತ.
ಇವತ್ತು ರಾಮನ ಪ್ರತಿಷ್ಠಾಪನೆ ಆಗಿ.
ರಾಮನ ಅಲ್ಲ,